ಕೊಡ್ಕೂಡ್ದು, ನಿನ್ಗೆ ಹಳ್ಳಿಕಾರ ಒಡೆಯ ಕೊಡ್ಕೂಡ್ದು, ಇದು ನಮ್ ಕ್ಯಾಸ್ಟ್ ಅವ್ರಿಗೆ ಕೊಡ್ಬೇಕು, ನಿಮ್ ಕ್ಯಾಸ್ಟ್ ಅವ್ರಿಗೆ ಕೊಡ್ಕೂಡ್ದು, ನೀನ್ ಅದ್ರ ಕುಟ್ಟಿದ್ರೆ ಬಂದ್ ಮಾತಾಡು ಅಂತ ಹೇಳ್ತಾರಲ್ಲ. ನೋಡ್ ಸ್ವಾಮಿ, ಇದು ಈ ಪ್ರಾಣಿ ಒಂದ್ ಮೂಕ್ ಪ್ರಾಣಿ, ಕ್ಯಾಸ್ಟ್ಗೆಲ್ಲ ಬರ್ತಾ ಇರೋದು ಇದು ಮೂಕ್ ಪ್ರಾಣಿ, ಯಾರನ್ನ ಸಾಕ್ಬೋದು ಅಂತ. ನಮ್ಮೂರಾಗುನು ಇವ್ರ ತಾತ ಇವ್ರ ಅಪ್ಪ ಎಲ್ಲ ಎತ್ಗಳು ಸಾಕಿದ್ರು, ಅವ್ರಿಗೆಲ್ಲ ಯಾಕೆ ಕೊಟ್ಟಿಲ್ಲ? ನಮ್ ಫ್ರೆಂಡ್ ಅವ್ರವ್ರೆ ಸಿಗಳ್ಳಿದಾಗ್ಯವ್ರು, ನಮ್ ಫ್ರೆಂಡು ಕಾವಡಿದಾಗವ್ರೆ, ಅವ್ರಿಗೆಲ್ಲ ನಾವ್ ಯಾಕೆ ಕೊಟ್ಟಿಲ್ಲ? ಅವ್ರು ಯಾರಿಗೂ ಗಮನಿಸ್ಲಿಲ್ಲ, ಅವ್ರು ಯಾರು ಹೇಳ್ಕೊಟ್ಟಿಲ್ಲ. ಸಂತೋಷ್ ಅಣ್ಣ ಹಿಂದೆ ಹೋಗಿದ್ದಕ್ಕ ಅವ್ರು ನಾಲ್ಕು ಜನ ಹೇಳ್ಕೊಟ್ರಲ್ವ, ಇವ್ರ್ಕ ಹಳ್ಳಿಕಾರ್ ಒಡೆಯ ಕೊಡೋದಾಗ ತಪ್ಪೇನಿಲ್ಲ. ಅವ್ರು ಹೇಳ್ಕೊಡೋ ರೀತಿ ಇರ್ಬೋದು, ಅವ್ರು ಮಾಡಿರೋ ಮೆರವಣಿಗೆ ಇರ್ಬೋದು, ಅವ್ರು ನಡೆಸ್ತಾ ಇರೋ ಕಾರ್ಯ ಕಾರ್ಯಕ್ರಮ ಲೆಕ್ಕ ಹಾಕೊಂಡ್ರೆ ಕರೆಕ್ಟಾಗಿ ಹೆಸರಿರೋದಂದ್ರೆ ಅವ್ರೊಬ್ಬರಿಗೆ ಸಂತೋಷ್ ಅಣ್ಣಗ.
ಮತ್ತೆ ಇನ್ನೊಂದು, ಇಲ್ಲಿ ತುಂಬಾ ಜನ ರೈತರಿದ್ದಾರೆ. ನಮ್ಮ ಫ್ರೆಂಡ್ಸ್ ಅಲ್ಲೇ ಎಲ್ಲರ ಮನೆಯಲ್ಲೂ ಹಸುಗಳು ಎತ್ತುಗಳೆಲ್ಲ ಸಾಕಿದ್ದಾರೆ. ಯಾರ ಮನೆಯಲ್ಲೂ ಯಾರಿಗೂ ಇದು ಹಳ್ಳಿ ಕಾರು, ಇದು ಈ ಬ್ರೀಡು ಅಂತ ಅಂದ್ಬಿಟ್ಟು ನಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ಸಂತೋಷ್ ಅಣ್ಣ ಹತ್ರ ಹೋದ್ಮೇಲೆನೆ ಅವ್ರು ಹೇಳಿದ್ದು ಇದು ಹಳ್ಳಿ ಕಾರು, ಇದನ್ನ ಇದೇ ಬ್ರೀಡು, ಈ ತರ ಸಾಕ್ಬೇಕು, ಇದನ್ನ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಗೆ ಅವ್ರ ಮುಖಾಂತರನೇ ಗೊತ್ತಾಗಿದ್ದು. ಅದಕ್ಕೇನೆ ನಾವು ಸಂತೋಷ್ ಅಣ್ಣಗೆ ಹಳ್ಳಿಕಾರ್ ಒಡೆಯ ಅಂತ ಅಂದ್ಬಿಟ್ಟು ಹೆಸರು ಕೊಟ್ಟಿದ್ದು. ಯಾರ ಅಪ್ಪನ್ಗೋ ಯಾರ ತಾತನ್ಗೋನೋ ಕೊಡೋವಂಥ ಅವಶ್ಯಕತೆ ನಮಗೂ ಇದ್ದಿಲ್ಲ. ಯಾರು ಮಾಡ್ತಾ ಇದ್ದಾರೆ ನಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟು ಇದ್ರ ಬಗ್ಗೆ ತಿಳಿಸ್ತಾವ್ರಲ್ಲ ಚ- ಎಲ್ಲ ಜನಗಳಿಗೂ ಇದು ಇದು ಹಿಂಗೆ ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಎತ್ತುಗಳು, ಇದು ಬ್ರೀಡಿಂಗ್ ಹಿಂಗೆ ಎಲ್ಲಾರ್ಗು ಇದು ಇನ್ಫಾರ್ಮೇಶನ್ ಅವರಿಂದನೇ ಸೇರಿದ್ದು. ಇವತ್ತಿನ ದಿನ ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಎತ್ತುಗಳು ಅಂತಂದ್ಬಿಟ್ಟು ಕರ್ನಾಟಕಕ್ಕೆ ಗೊತ್ತಾಗಿದ್ದು ಅಂತಂದ್ರೆ ಹೊರತು ಸಂತೋಷ್ ಅಣ್ಣಿಂದ ಮಾತ್ರನೇ. ಅಲ್ಲಿವರೆಗೂ ಯಾರಿಂದನೂ ಇದು ಹಳ್ಳಿಕಾರ್ ಎತ್ತು, ಹಳ್ಳಿಕಾರ್ ಇದು ಅಂತ ಅಂದ್ಬಿಟ್ಟು ಯಾರಿಗೂ ಗೊತ್ತಿದ್ದಿಲ್ಲ. ಅವ್ರ ಹೆಸರು ಬಂದು ಅವ್ರ ಜಾತ್ರೆಗಳು ಮಾಡಿ ಅವ್ರ ಕಷ್ಟ ಬಿದ್ದು ಎಲ್ಲ ಜನಗಳಿಗೆ ಮೀಡಿಯಾನಲ್ಲಿ ಎಲ್ಲದರಲ್ಲೂ ವಿಡಿಯೋಗಳು ಮಾಡಿ ಎಲ್ಲರಿಗೂ ಹಂಚಿ ಶೇರ್ ಮಾಡಿದ್ರಿಂದನೇ ಇವತ್ತಿನ ದಿನ ಅವರು ಹಳ್ಳಿಕಾರ್ ಒಡೆಯ ಅಂತ ಅಂದ್ಬಿಟ್ಟು ಫೇಮಸ್ ಆಗಿರೋದು, ಎಲ್ಲರಿಗೂ ಮಾಹಿತಿ ಬಂದಿರೋದು. ನಮಗೂ ನಾವು ಅದರಿಂದನೇ ಒಂದು ಪ್ರೀತಿಯಿಂದ ಅವ್ರಿಗೆ ಹಳ್ಳಿಕಾರ್ ಒಡೆಯ ಅಂತ ಅಂದ್ಬಿಟ್ಟು ಹೆಸರು ಕೊಟ್ಟಿರೋದು. ಯಾವನೋ ಯಾವನೋ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಅವನೇನು ಕೊಟ್ಟ ಇವನೇನು ಕೊಟ್ಟ ಅಂತ ಅಂದ್ಬಿಟ್ಟು ಕೇಳೋನಿದ್ರೆ, ಅವ್ನು ತಾಕತ್ತಿದ್ರೆ ಬಂದ್ಬಿಟ್ಟು ಕಾಡ್ಗೋಣಿನಲ್ಲಿ ಕೇಳಿ, ನಾವು ಅವ್ರಿಗೆ ಉತ್ತರ ಕೊಟ್ಕೊಂತೀವಿ ಡೈರೆಕ್ಟಾಗಿ.
ಅವ್ರೇನ್ ಹೇಳ್ತಾ ಇರೋದು, ನಿನ್ಗ ಆ ಇದು ಕೊಡ್ಕೂಡ್ದು, ನಿನ್ಗೆ ಹಳ್ಳಿಕಾರ ಒಡೆಯ ಕೊಡ್ಕೂಡ್ದು, ಇದು ನಮ್ ಕ್ಯಾಸ್ಟ್ ಅವ್ರಿಗೆ ಕೊಡ್ಬೇಕು, ನಿಮ್ ಕ್ಯಾಸ್ಟ್ ಅವ್ರಿಗೆ ಕೊಡ್ಕೂಡ್ದು, ನೀನ್ ಅದ್ರ ಕುಟ್ಟಿದ್ರೆ ಬಂದ್ ಮಾತಾಡು ಅಂತ ಹೇಳ್ತಾರಲ್ಲ. ನೋಡ್ ಸ್ವಾಮಿ, ಇದು ಈ ಪ್ರಾಣಿ ಒಂದ್ ಮೂಕ್ ಪ್ರಾಣಿ, ಕ್ಯಾಸ್ಟ್ಗೆಲ್ಲ ಬರ್ತಾ ಇರೋದು ಇದು ಮೂಕ್ ಪ್ರಾಣಿ, ಯಾರನ್ನ ಸಾಕ್ಬೋದು, ಗೌರ್ಮೆಂಟ್ ಆಗಿ ಇದೆ ಅದು ಹಕ್ಕು. ನೀನ್ ಬೇಕಂದ್ರೆ ನಿನ್ ಗೊತ್ತಿಲ್ಲೇನೋ, ನೀನ್ ಎಜುಕೇಟೆಡ್ ಅನ್ಎಜುಕೇಟೆಡ್ ಇರ್ಬೋದು, ನೀನು ನೀನ್ ತಿಳ್ಕೊ, ಹೋಗು ಬುಕ್ ಎತ್ತು ಓದು. ಮೂಕ್ ಪ್ರಾಣಿ ಯಾರಪ್ಪನ್ ಸೊತ್ತಲ್ಲ, ಯಾರನ್ನ ಸಾಕ್ಬೋದು. ನೀನು ಸಾಕ್ ಸ್ವಾಮಿ, ನೀನು ಸಾಕು, ನಾವು ಬರ್ತೀರಿ ಬಿಡೋಣ, ಚೆನ್ನಾಗ್ ಸಾಕಿದ್ಯಾ ಇಲ್ಲ ನೆಕ್ಸ್ಟ್ ಇನ್ನೊಂದ್ ಇನ್ನ ಸ್ವಲ್ಪ ಚೆನ್ನಾಗಿರೋ ಸಾಕು ಅಂತೀರಿ. ನೀನ್ ಅದ್ ಬಿಟ್ಬಿಟ್ಟು ನೀನ್ ಆ ಕ್ಯಾಸ್ಟು ನಾನ್ ಆ ಕ್ಯಾಸ್ಟು ನಮ್ ಕ್ಯಾಸ್ಟ್ ಅವ್ರಿಗೆ ಕೊಡ್ಬೇಕು ನೀನು ಪ್ರಶಸ್ತಿ ಅಂದ್ರೆ, ಅಣ್ಣ ನೀನ್ ಆ ಜನಕ್ಕೆ ತೋರ್ಸೋಣ ಬಾಣ, ನಾವು ಬರ್ತೀರಿ, ನೀನ್ ಕರಿಯೋಣ, ನಮ್ ನಂಬರ್ ತಗೋ, ಇಲ್ಲ ನಿನ್ಗೆ ಅಷ್ಟು ಆಯ್ತಾ ಬಾ ನಮ್ ಕಾಡು ಹುಡುಗ ಕರಿ, ಏ ಬಾಪ ನಾನು ಬರ್ತೀನಿ, ನಮ್ ಜೊತೆ ಬರ್ರಿ ತಿರ್ಗಾಡ್ರಿ, ನಮ್ ಕೂಡ ನಾವು ಹೇಳ್ಕೊಡ್ತೀರಿ ಎತ್ಕೊಳ್ದು, ಬಾಪ ಹೋಗೋಣ ಸಂತೋಷದಿಂದ, ಬಾ ಭಾನುವಾರ ಭಾನುವಾರ ಹೋಗೋಣ, ತಿಳ್ಕೊಳಣ, ತಿಳ್ಸು, ನೀನ್ ದೊಡ್ಡವ್ನು ನೀನ್ ತಿಳ್ಸು, ನಾವು ತಿಳ್ಕೊಂತೀರಿ, ಅದಾಗ ನಮ್ದೇನ್ ತಪ್ಪಿಲ್ಲ, ನೀನ್ ದೊಡ್ಡವನು ಹೇಳಿದ್ರೆ ನಾವು ಕಲ್ತ್ಕೊಂತೀರಿ. ಇವಾಗ ಸಂತೋಷ್ ಅಣ್ಣ ಯಾರಂತ ಗೊತ್ತಿದ್ದಿಲ್ಲ, ಅದ್ನ ಕಲ್ಸದ್ನು ಅದ್ನ ಒಳ್ಳೆ ಮನುಷ್ಯ ಅಂದ್ಬಿಟ್ಟೆ ನಾವು ಕಲ್ತಿದ್ದು. ಅದ್ನ ಕಲ್ಸಿರಂಗ ಅದ್ನ ಯಾರಂತ ಒಳ್ಳೆ ಮನುಷ್ಯ ಅಲ್ದ ಅಂದ್ರೆ ಯಾರು ಕೊಡಕ್ಕಾಗಲ್ಲ.
ಅದ್ನು ಕಲ್ಸೋನೆ ಅದ್ರಿಗೆ ಕೊಟ್ಟಿರೋದು ಹಳ್ಳಿಗಾರ್ ಒಡೆಯ ಸಂತೋಷ್ ಅಂತ. ನೀವು ಅದ್ ಬಿಟ್ಬಿಟ್ಟು ಸುಮ್ ಸುಮ್ನೆ ನೀವು ಅವನ್ಗೆ ಕೊಡೋದ್ ತಪ್ಪು, ಅದ್ ನಮ್ ಕ್ಯಾಶ್ ಅವ್ರಿಗೆ ಕೊಡ್ರಿ, ಅದೆಲ್ಲ ಮಾತಾಡೋದು ತಪ್ಪಣ.
ಇನ್ನು ಇದ್ರ ಮೇಲೆ ಏನಾದ್ರು ನಿಮ್ಗೆ ಏನಾದ್ರು ಕ್ವಶನ್ಸ್ ಏನಾದ್ರು ಕೇಳೋದಾದ್ರೆ ಏನಾದ್ರು ಇದ್ರೆ ಬಂದು ಕಾಡ್ಗೋಡಿನಲ್ಲಿ ಬಂದು ಕೇಳ್ಬೋದು. ಅದಕ್ಕೆ ನಾವೆಲ್ಲ ಉತ್ತರ ಕೊಡ್ತೀವಿ ಡೈರೆಕ್ಟ್ ಆಗಿ ನಿಂತ್ಕೊಂಡು ನಿಮ್ಗೆ. ಜೈ ಹಳ್ಳಿಕಾರ್.